ಈಗ ಬೆಳಗಾವಿಯ ಸಂಕಮ್ ಹೋಟೆಲ್ಗೆ ಗಣೇಶ್ ಹುಕ್ಕೇರಿ ಅವರು ಕೂಡ ಆಗಮಿಸಿದ್ದಾರೆ. ಬಿಗ್ ಫೀಸ್ಟ್ ಇದು. ಇಷ್ಟು ದಿನ ತಟಸ್ಥವಾಗಿ ಗುರುತಿಸಿಕೊಂಡಿರ್ತಕ್ಕಂಥ ಗಣೇಶ್ ಹುಕ್ಕೇರಿ ಅವರು ಈಗ ಬೆಳಗಾವಿಯ ಸಂಕಮ್ ಹೋಟೆಲ್ಗೆ ಆಗಮಿಸಿ ಏನು ಬಾಲಚಂದ್ ಜಾರಕಿಹೊಳಿ ಮತ್ತು ಸತೀಶ್ ಜಾರಕಿಹೊಳಿ, ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ಏನು ನೇತೃತ್ವದಲ್ಲಿ ಸಭೆ ನಡೀತಾ ಇದೆ. ಆ ಸಭೆಗೆ ಈಗ ಗಣೇಶ್ ಹುಕ್ಕೇರಿ ಅವರು ಕೂಡ ಬಂದಿದ್ದಾರೆ. ಈಗ ಜಾರಕಿಹೊಳಿ ಗುಂಪಿನ ಬಲಾಬಲ 12ಕ್ಕೆ ಏರಿದಂತಾಗಿದೆ. ಒಟ್ಟಾರೆಯಾಗಿ ಈಗ ಚಿತ್ರಣ ಸ್ಪಷ್ಟವಾಗಿದೆ. ಜಾರಕಿಹೊಳಿ ಗುಂಪಿನ ಸದಸ್ಯರು ಅಂದರೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಾಗುವಂತಹ ಎಲ್ಲ ಸಾಧ್ಯತೆಗಳು, ಲಕ್ಷಣಗಳು, ಆ ರೀತಿಯ ಪರಿಸ್ಥಿತಿ ಇಲ್ಲೇ ಕಂಡು ಬರ್ತಾ ಇದೆ. ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಬೆಳಗಾವಿ ಸುದ್ದಿ.com. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸಭೆ ಮುಗೀತದೆ. ಸನ್ಮಾನ್ಯ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂಥ ಸತೀಶ್ ಜಾರಕಿಹೊಳಿ ಅವರು ಸಭೆ ಮುಗಿದ ಬಳಿಕ ಇಬ್ಬರು ಹೆಸರುಗಳನ್ನು, ಅಂದರೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಜಾರಕಿಹೊಳಿ ಗುಂಪಿನಿಂದ ಇಬ್ಬರು ಅಭ್ಯರ್ಥಿಗಳು ಯಾರು ಎನ್ನುವಂತಹ ವಿಚಾರವನ್ನು ಪ್ರಕಟ ಮಾಡ್ತಾರೆ. ನಮಸ್ಕಾರ.